ಮಾಧ್ಯಮದವರಿಗೆ ಸ್ವಾಗತ ಬಯಸ್ತಾ, ನಾಳೆ ನಾಲ್ಕನೇ ತಾರೀಕು ಬುಧವಾರ ನಮ್ಮ ಆದಿನಾರಾಯಣ್ ಚಾರಿಟೇಬಲ್ನಿಂದ ಹಮ್ಮಿಕೊಂಡಿರ್ತಕ್ಕಂಥ ಮತ್ತು ನಮ್ಮ ಪಕ್ಷದ ಪರವಾಗಿ ಆತನು ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಎರಡು ಸಾವಿರ ಇಪ್ಪತ್ತ್ಮೂರರಲ್ಲಿ ಪರಾಭವಗೊಂಡ ನಂತರ ಕೂಡ ಈ ಕ್ಷೇತ್ರವನ್ನು ಬಿಡದಿರ ಕ್ಷೇತ್ರ ಸಮಾಜ ಸೇವೆ ಮಾಡಿಕೊಂಡು ಇರ್ತಕ್ಕಂಥ ಮನುಷ್ಯ ಆಗಿದ್ದಾನೆ. ಮೊನ್ನೆ ಕೂಡ ಈ ನಡುವೆ ಎಲ್ಲ ಹೇಳಿದ್ದೀವಿ, ಸೀರೆಗಳು ಪ್ರೋಗ್ರಾಮು ಮತ್ತು ಕೆಲಸಗಳು, ಉದ್ಯೋಗ ಮೇಳ ಎಲ್ಲ ಹೇಳಿದ್ದೀವಿ. ಇವಾಗ ನಮ್ಮ ಮುಂದಿರೋದು ಹೆಲ್ಮೆಟ್ಟು. ಸುಮಾರು ಇಪ್ಪತ್ತೈದು ಸಾವಿರ ಜನಕ್ಕೆ ಹೆಲ್ಮೆಟ್ ಕೊಡೋದಕ್ಕೆ ಆತ ವ್ಯವಸ್ಥೆ ಮಾಡಿಕೊಂಡಿದ್ದಾನೆ. ನಮ್ಮ ಪಕ್ಷದ ಎಲ್ಲ ನಾಯಕರಿಗೂ ಕೂಡ ಅದಕ್ಕೆ ಸಹಕರಿಸಿ ಎಲ್ಲರ ಹತ್ರ ಸಮಾಲೋಚನೆ ಮಾಡಿ ಅವ್ರು ತೀರ್ಮಾನ ತಗೊಂಡಿದ್ದಾರೆ. ಈ ಒಂದು ಹೆಲ್ಮೆಟ್ಲು ತಗೊಂಡವರು ಸಹೋದರರು ಸಹೋದರಿಯರು ಎಲ್ಲರೂ ಕೂಡ ತಾಲೂಕಿನಾದ್ಯಂತ ಎಲ್ಲ ಆವಾಗೆ ಆಟೋಗಳನ್ನು ಕಳಿಸಿ ಪ್ರಚಾರ ಕೂಡ ಹಮ್ಮಿಕೊಂಡಿದ್ದಾರೆ. ಇವರೆಲ್ಲರೂ ದಯವಿಟ್ಟು ಆಧಾರ್ ಕಾರ್ಡ್ ಒಂದು ಅಂತ ಇದೆ, ಒಂದೇ ಆಧಾರ್ ಅದು ಇಲ್ವಾ?
ಇಲ್ಲ, ಅದು ಇಲ್ಲ, ಅದು
ಆಧಾರ್ ಕಾರ್ಡ್ ಕೂಡ ಇಲ್ಲದೆ ಇದ್ರು ಕೂಡ ಸಹಿತ ಬರ್ಬೋದು. ಗಾಡಿ ಎತ್ಕೊಂಡು ಸೀದಾ ಟೂ ವೀಲರ್ ಅಲ್ಲಿ ಕೂತ್ಕೊಂಡು ಕಂಪಾರ್ಟ್ಮೆಂಟ್ ಅಲ್ಲಿ ಬಂದ್ರೆ ಈ ಕಡೆ ಹೆಲ್ಮೆಟ್ ತಗೊಂಡು ಅವ್ರು ಹೋಗ್ತಾ ಇರೋದು. ಯಾವ ಕಂಡೀಷನ್ ಏನು ಇಲ್ಲ. ಹೆಲ್ಮೆಟ್ ತಗೊಳ್ಳೋದಕ್ಕೆ ಮೊನ್ನೆ ನನ್ನ ಕೇಳಿದ್ರು ಯಾರ್ಯಾರ, ಸಾರ್ ಆರ್ ಸಿ ಅಂತ. ಏ ಆರ್ ಸಿ ಗಿರ್ಸಿ ಇಲ್ಲಪ್ಪ, ಇವಾಗ ಆಧಾರ್ ಕಾರ್ಡು ಇಲ್ಲ, ಇವತ್ತಿನ ಏನೂ ಇಲ್ಲ. ಇದಕ್ಕೆ ಪಕ್ಷ ಭೇದ ಇಲ್ಲ, ಜಾತಿ ಮತ ಇಲ್ಲ, ಅವರು ಇವರು ಅನ್ನೋ ಪರಿಸ್ಥಿತಿ ಯಾವುದೂ ಇಲ್ಲ. ಎಲ್ಲರೂ ಕೂಡ ಸಹಕರಿಸಿ ಸಹೋದರಿಯರು ಸಹೋದರರು ಹೆಣ್ಮಕ್ಳು ಕೂಡ ಬರ್ಬೋದು. ಗಾಡಿ ಎತ್ಕೊಂಡು ಬಂದು ಇಲ್ಲೇನು ಹತ್ತು ನಿಮಿಷ ಕೂಡ ನಿಲ್ಲೋಂಗಿಲ್ಲ, ಹೋಗೋದು ತಕೊಳ್ಳೋದು ಹೋಗ್ತಾ ಇರೋದು. ಇದೊಂದು ನಮ್ಮ ಆದಿನಾರಾಯಣ ಒಳ್ಳೆ ಕೆಲಸ ಮಾಡಿದ್ದಾರೆ. ಇನ್ನು ಏನೇನೋ ಹಮ್ಮಿಕೊಂಡಿದ್ದಾರೆ. ಸ್ವಲ್ಪ ಪೊಟ್ಟಿ ಮನುಷ್ಯರ ಹತ್ರ ಹೇಳಕ್ಕಾಗಲ್ಲ, ಅವ್ರ ಬುದ್ಧಿ ಜಾಸ್ತಿ, ಏನೇನು ಸ್ಕೀಮ್ಗಳಿರುತ್ತೆ. ದೊಡ್ಡ ಉದ್ದಕ್ಕಿರೋ ಒಂದು ಇವ್ರನ್ನ ನೋಡಿದ್ದೀನಿ, ತುಂಬಾ ಹುಷಾರಾಗಿರೋದು. ಅದಕ್ಕೋಸ್ಕರ ಏನೇನೋ ಸ್ಕೀಮ್ಗಳು ಮಾಡಿದ್ದಾನೆ. ಆ ಇನ್ನು ಪಟ್ಟೋಡೆ ಪಟ್ಟೋಡೆ ಇನ್ನು ನಾಲ್ಕೈದು ಪ್ರೋಗ್ರಾಮ್ ಮಾಡಿದ್ದಾನೆ. ನಮ್ಗೆ ಹೇಳಲ್ಲ, ಒಂದೊಂದ್ಸಲ ಹೇಳ್ತಾನೆ ಅದೇನೋ ಭವ ಈ ಭವ ಅಂತ ನಾವ್ ಅನ್ಕೊಂಡಿದ್ದೀವಿ. ಮಾಡ್ತಾನೆ ಕೆಲಸ. ಒಟ್ಟಲ್ಲಿ ಇನ್ನೆರಡು ಇನ್ನೆರಡು ವರ್ಷ ಇರೋದು, ಎಲ್ಲ ಕಾರ್ಯಕ್ರಮಗಳು ಮಾಡ್ಕೊಂಡೇ ಹೋಗ್ತಾನೆ. ಆತ್ಮ ದೇವರು ಒಳ್ಳೇದಾಗ್ಲಿ, ನಮ್ಮ ಕಾಂಗ್ರೆಸ್ ಕರಕನು ಕಾಂಗ್ರೆಸ್ ಪಕ್ಷ ಬಲಗೊಳ್ಳಲಿ ಅಂತೇಳಿ ನಾನು ಎಲ್ರಿಗೂ, ನಮ್ಮ ನಾಯಕರಿಗಿದ್ದ ಕಾಂಗ್ರೆಸ್ ಎಲ್ರಿಗೂ ಕೂಡ ಅಭಿನಂದನೆಗಳಲ್ಲಿ. ಇಲ್ಲ, ಆತ ಒಳ್ಳೇದು ಮಾಡ್ಲಿ ಅಂತೇಳಿ ಅವರು ಅವ್ರ ಕುಟುಂಬಕ್ಕೂ ಎಲ್ಲರೂ ಕೂಡ ಇಲ್ಲಿ ಬೆಳಗ್ಗೆನೆ ಬಂದು ಇಲ್ಲಿ ನಿಂತ್ಕೊಂಡು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಕಾಂಗ್ರೆಸ್ ನಾಯಕರು ಕೂಡ ನಾನು ಮನವಿ ಮಾಡ್ತಾ ಇದ್ದೀನಿ. ನನ್ನ ಮಾತು ಮುಕ್ತಾಯ ಮಾಡ್ತೀನಿ.